Bhima Bhima Bhima.
ತಂಗಿ, ಸತ್ಯ ಮಾಡಿ ಹೇಳ್ತೇನೆ, ನಾನವನಲ್ಲ.
ತಂಗಿನಾ?
अभी मजा आएगा ना भिड़ो।
ಎಷ್ಟೊಂದು ಸುಂದರ ಚೆಲ್ಲಿದೆ ನಗೆಯ ಪನ್ನೀರ.
ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ Anand kannadiga. ಇವತ್ತು ನಾವು ಎಲ್ಲಪ್ಪ ಇದ್ದೀವಿ ಅಂದರೆ ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿ. ಇವತ್ತು ನಾವು ಆನೆಗಳು ವಾಕಿಂಗ್ ಬರೋದನ್ನ ನೋಡಬೇಕು ಅಂತ ಬಂದಿದ್ದೀವಿ. ಅದನ್ನು ನಿಮಗೂ ತೋರಿಸ್ತೀನಿ ಬನ್ನಿ. ಆನೆಗಳು ಯಾವ ಥರ ವಾಕಿಂಗ್ ಬಂದಿದೆ, ಎಲ್ಲಿ ಹೋಗ್ತವೆ, ಬೆಳಗ್ಗೆಲಿ ಎಷ್ಟು ಅವರ್ ಸ್ಪೆಂಡ್ ಮಾಡ್ತವೆ ಅಂತ ನಾನು ನಿಮಗೆ ತೋರಿಸ್ತೀನಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಯಾರ್ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ, ನಮ್ಮ ಮೈಸೂರು ಬೆಳಗಿನ ಜಾವ ಎಷ್ಟು ಚೆನ್ನಾಗಿ ಕಾಣ್ತದೆ ಅಂತ ನೋಡಿ ನೋಡ್ತಾ ಇದ್ದೀರಿ. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು ಮೈಸೂರಲ್ಲಿ ಎರಡನೇ ಬಾಗಿಲು ಸಿಕ್ಕೋದು. ನೋಡಿ, ಬೆಳಗ್ಗೆ ವೆದರ್ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ವ್ಯೂ ಇದೆ ಅಂತ ನೋಡಿ. ಜನ ಸಾಗರನೇ ಸೇರವ್ರೆ ಬೆಳಗಿನ ಜಾವ ಆನೆ ನೋಡೋಕ್ಕೆ. ನೋಡಿ, ಹಾಗೆ ಭಾನುವಾರ ಆಗಿದ್ದರಿಂದ ಬೆಳಗ್ಗೆಯಲ್ಲಿ ಪ್ರೀ ವೆಡ್ಡಿಂಗ್ ಶೂಟು ನಡೀತಾ ಇರುತ್ತೆ, ಬೇಜಾನ್ ನಡೀತಾ ಇದೆ. ಮೈಸೂರು ಎಷ್ಟು ಚೆನ್ನಾಗೇ ಇದೆ ಅಂತ ಇಲ್ಲೇ ಕಾಣುತ್ತೆ ನಿಮಗೆ. ನೋಡಿ, ಬೆಳಗಿನ ಜಾವ 7 ಗಂಟೆ ಟೈಮು. ನೋಡಿ, ಈ ಬಾಗಿಲಲ್ಲೇ ಆನೆ ಬರೋದು. ಆನೆಗೆ ಬನ್ನಿ, ಈಗ ನಾವು ಆ ಬಾಗಿಲು ತಕ್ಕೆ ಹೋಗೋಣ. ಬೆಳಗಿನ ಜಾವ 7 ಗಂಟೆ, ಫುಲ್ಲು ಚಳಿ, ವೆದರ್ ಮಾತ್ರ ಫುಲ್ಲು ಚಿಲ್ಡಾಗಿದೆ. ಬನ್ನಿ ಬಾಗಿಲು ತಕ್ಕೆ ಹೋಗೋಣ. ನೋಡಿ, ಇದೆ ಈ ಬಾಗಿಲಲ್ಲೇ ಆನೆ ಬರೋದು. ಹಾಗೆ ದಸರಾ ನಡೆಯೋದು ಇದೇ ಬಾಗಿಲಲ್ಲಿ. ಈ ಬಾಗಿಲಿಂದ ಬನ್ನಿ ಮಂಟಪದ ಗಂಟ ಈ ರೂಟಲ್ಲೇ ಹೋಗೋದು. ಆ ರೂಟ್ನು ತೋರಿಸ್ತೀನಿ ನಿಮಗೆ. ನೋಡಿ, ಇದೇ ಅರಮನೆ. ಬೆಳಗಿನ ಜಾವ ಯಾವ ಥರ ಇದೆ ಅಂತ, ಎಷ್ಟು ವಿಶಾಲವಾಗಿ ಇದೆ ನೋಡಿ ಅರಮನೆ.
7 hours later.
Guys, ಯಾಕೆ ಸಡನ್ನಾಗಿ ಪ್ಲ್ಯಾನ್ ಚೇಂಜ್ ಆಯಿತು ಅಂದರೆ, ಬೆಳಗಿನ ಜಾವ ಆನೆ ಬರ್ತಾ ಇದ್ದು ಕ್ಯಾನ್ಸಲ್ ಆಗಿ 3 ದಿವಸ ಆಯ್ತಂತೆ. ಆ ಬೆಳಗಿನ ಜಾವ ಆನೆನ ವಾಕಿಂಗ್ ಕರ್ಕೊಬರೋದು. ಅದಕ್ಕೋಸ್ಕರ ಮೈಸೂರಲ್ಲಿ ಪ್ಲೇಸ್ಗಳನ್ನ ಸುತ್ತಾಡಿಕೊಂಡು ಈಗ ಟೈಮ್ ಬಂದು 4:45. ನಾವು ಬಂದು 4 ಗಂಟೆಯಿಂದನೇ ಕಾಯ್ತಾ ಇದ್ದೀವಿ, ಇನ್ನೂ ಬಂದಿಲ್ಲ. ಈಗ ಅರಮನೆ ಮುಂದೆ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿ ತಿರ್ಗಾ ವಾಪಸ್ ಕರ್ಕೊಬತ್ತಾ ಇದ್ದಾರೆ. ಬನ್ನಿ, ಈಗ ಆನೆಗಳು ಬರುತ್ತೆ. ನಮ್ಮ ಭೀಮ ಯಾವ ಥರ ರಿಯಾಕ್ಟ್ ಮಾಡ್ತಾನೆ ಅಂತ ನಾವು ನೋಡೋಕ್ಕೆ ಕಾಯ್ತಾ ಇದ್ದೀವಿ. ಹಾಗೆ ಮಹೇಂದ್ರ, Abhimanyu, ಇನ್ನು ಸುಮಾರು ಆನೆಗಳು, ಆನೆ ಹೆಸರಾಂತ ಆನೆಗಳು ಇಲ್ಲಿ ಇವೆ. ಎಲ್ಲ ನೋಡೋಣ. ಯಾಕಂದರೆ ದಸರಾ ಟೈಮಲ್ಲಿ ನಾವಂತೂ ಬರೋಕ್ಕಾಗಲ್ಲ. ಯಾಕಪ್ಪ ಅಂದರೆ ದಸರಾ ನೋಡೋಕ್ಕೆ ಜನ ಸಾಗರನೇ ಬರ್ತಾರೆ. ಅದಕ್ಕೋಸ್ಕರನೇ ಇದು ಸೇಮ್ ದಸರಾ ಥರನೇ, ಆದರೆ ತಾಯಿ ಚಾಮುಂಡೇಶ್ವರಿ ಅಂಬಾರಿ ಎರಡು ಇರಲ್ಲ ಅಷ್ಟೇ, ಎರಡು ಹಬ್ಬದ ದಿವಸ ಮಾತ್ರ. ಈಗ ಸಿಂಪಲ್ಲಾಗಿ ಆನೆ ಮೇಲೆ ಮೂಟೆ ಹಾಕಿ ಭಾರನ ಹೊರಿಸಿ ಟ್ರೈನಿಂಗ್ ಮಾಡ್ತಾರೆ. ಅದನ್ನು ನೋಡ್ಬೋದು ನಾವು. ಅದು ಒಂದು ವಾರ 15 ದಿವಸದ ಮುಂಚೆನೇ ಆ ಥರ ಟ್ರೈನಿಂಗ್ ಮಾಡ್ತಾಯಿರ್ತಾರೆ, ಇದೇ ರೋಡಲ್ಲಿ ಹೋಗಬೇಕು ಅಂತ. ಈಗ ನೋಡ್ತಾ ಇರ್ಬೋದು, ಕಾರ್ ಏನು ತಗಪ್ಪ ಬರ್ತಾಯಿದೆ ಅಂದರೆ ಇದು ಕಾರಿಂದೆ ಮ್ಯಾಗ್ನೆಟ್ನ ಆ್ಯಡ್ ಮಾಡಿರ್ತಾರೆ, ಆನೆ ಕಾಲಿಗೆ ಮುಳ್ಳು ಕಬ್ಬಣ ಏನು ಚುಚ್ಚಬಾರ್ದು ಅಂತ. ಅದು ಮ್ಯಾಗ್ನೆಟು ನೋಡಿ, ಇದು ಆ ಥರ ಎಲ್ಲ ನೆಲಕ್ಕೆಲ್ಲ ತೋಕೊಂಡು ಹೋಗ್ತಾ ಇದೆ. ಅದು ಯಾವುದೇ ಕಬ್ಬಣ ಚೂರು ಇದ್ದರೂ ಎಳ್ಕೊಬಿಡುತ್ತೆ. ನೋಡಿ, ಬರ್ತಾ ಇದೆ ಆನೆ, ನೋಡಿ ಎಂಜಾಯ್ ಮಾಡಿ.
ಪ್ರಶಾಂತ, ಮಹೇಂದ್ರ, ಮಹೇಂದ್ರ ಒಂದು. ಮಹೇಂದ್ರ, ಮಹೇಂದ್ರ. ಇದು ಶ್ರೀಕಂಠ, ಅದು ಶ್ರೀಕಂಠ, ಶ್ರೀಕಂಠ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು. ನಮಗೆ ಇದ್ದು ನಮ್ಮ ಜೊತೆಗೆ ಇದ್ದು ಮಾಡ್ತಾವ್ರೆ.
ಕಂಜನ್, ಸುಗ್ರೀವ, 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 ಪ್ರಶಾಂತ, ಪ್ರಶಾಂತ. ಏಕಲವ್ಯ ಬಂತು. ಏಕಲವ್ಯ. ಅದೇ ಇವತ್ತು ಆ ಕೃಷ್ಣ.
ವೈಟ್ ಕುದುರೆ.
Abhimanyu! Abhimanyu!
Guys, ನಿಮಗೆ ನಾನು ಏನು ಹೇಳಿದೆ ಏನಪ್ಪ ಅದು ಅಂದರೆ, ಭೀಮಾ ಈ ಸತಿ ಯಾವ ಥರ ರಿಯಾಕ್ಟ್ ಮಾಡ್ತಾನೆ ನೋಡೋಣ ಬನ್ನಿ ಅಂತ ಹೇಳಿದೆ. ಆದರೆ ಭೀಮಾ ಒಬ್ಬರು ಇಬ್ಬರು ಅಂತ ಕೂಗ್ತಾರೋ, ಆದರೆ ನೀವೇ ನೋಡಿದ್ದೀರಿ ಸಾವಿರಾರು ಜನ ಕೂಗ್ತಾರೆ. ಭೀಮಂಗೆ ಯಾವ ಥರ ರಿಯಾಕ್ಷನ್ ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಆದರೂ ಒಂದೊಂದು ತಾವು ರಿಯಾಕ್ಷನ್ ಮಾಡ್ದ, ಎಲ್ಲ ತಾವು ರಿಯಾಕ್ಷನ್ ಮಾಡಲಿಲ್ಲ. ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋ ಜೊತೆ ವಾಪಸ್ ಬರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇನ್ನು ಹೊಸ ಕಂಟೆಂಟ್ ಜೊತೆ ಸಿಗ್ತೀನಿ.